ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರು ಗ್ರಾಮ ಇತಿಹಾಸದ ಪ್ರಸಿದ್ಧ ಚೇಳೂರು ಶ್ರೀ ಮರಳು ಬಸವೇಶ್ವರ ಸ್ವಾಮಿಯವರ ನೂರ ಒಂದನೇ ವರ್ಷದ ರಥೋತ್ಸವವನ್ನ ಭಾರೀ ದನಗಳ ಜಾತ್ರೆಯಿಂದ ಕೂಡಿದ್ದು, ಇದು ಅಕ್ಕಪಕ್ಕದ ಗ್ರಾಮಸ್ಥರು, ಊರಿನ ಹಿರಿಯರು ಹಾಗೂ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ದಿನಾಂಕ ನಾಲ್ಕು ಐದರಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಕೊನೆಗೊಳ್ಳಲಿದೆ. ಪ್ರಾರಂಭದಿಂದ ವಾಹನ ನವಿಲು, ವಾಹನ ಕುದುರೆ ವಾಹನ ಮತ್ತು ಅನೇಕ ವಾಹನಗಳು ಸ್ವಾಮಿಯವರ ನೂರ ಒಂದು ಲಿಂಗ ಪ್ರತಿಷ್ಠಾಪನೆ. ಚೋಳೂರಿನ ಇತಿಹಾಸ ಪೂರಕವಾಗಿ ದೇವರು ಮರಳು ಬಸವೇಶ್ವರ ಮರಳಿನಿಂದ ಕೂಡಿದ್ದು, ಬಸವಣ್ಣ ಈಗ ಬಾಗಿಲು ಇಡಿಸಿದಂತೆ ದೊಡ್ಡ ಬಸವಣ್ಣ, ಇತಿಹಾಸದ ಬಸವಣ್ಣ, ಶಿವ ಶರಣರು ಮರಳು ಪ್ರತಿಷ್ಠಾಪನೆ ಮಾಡಿದ ಇತಿಹಾಸದ ಬಸವಣ್ಣ. ಚೇಳೂರು ಬಾವಿ ಮೂರು ಬಾಗಿಲಿನ ಕಲ್ಲು ಕೋಳಿ ಸೂರ್ಯ ಮುಖವಾಗಿ ಕಾಣಲ್ಪಡುತ್ತದೆ. ನೋಡಲು ಬೇರೆ ಬೇರೆ ದೇಶಗಳಿಂದ ಬಂದು ನೋಡುತ್ತಾರೆ. ಚೇಳೂರು ಧಾರ್ಮಿಕ ಅನ್ನದಾಸೋಹ ಮತ್ತು ಶ್ರೀ ಚನ್ನಬಸವೇಶ್ವರ ಸ್ವಾಮೀಜಿಯವರ ಮಠದ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದದಿಂದ ಅನೇಕ ಸ್ವಾಮೀಜಿಗಳು ಚೋಳದ ಇತಿಹಾಸದ ಬಗ್ಗೆ ರೂಪುಗೊಂಡಿದ್ದಾರೆ. ಸುದ್ದಿ ಅನೇಕ ವರ್ಷಗಳ ನೂರ ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡಿ ನೆರವೇರಿಸಿದರು. ಸ್ಥಳೀಯ ಮುಖಂಡರು, ಎಲ್ಲ ಊರಿನ ಪ್ರಮುಖರು, ಮುಖ್ಯವಾಗಿ ಪುರಂದರದಾಸರು ಶ್ರೀ ಪಾದರಾಯ ಇಪ್ಪತ್ತು ವರ್ಷಗಳ ಹಿಂದೆ ತೇರು ಎಂಬತ್ತು ಅಡಿ ಇತ್ತಿತ್ತು, ಈಗ ಐವತ್ತು ಅಡಿ ತೇರಾಗಿದೆ ಎಂದರೆ ದೇವರ ಇತಿಹಾಸ ಇಷ್ಟು ಪುಣ್ಯ ಎಂಬುದು ಇದು ಸರ್ಕಾರ ಮುಜರಾಯಿಗೆ ಸೇರತಕ್ಕದ್ದು. ದೇವಸ್ಥಾನ ಅಧಿಕಾರಿಗಳು, ತಹಸೀಲ್ದಾರ್, ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ, ಎಲ್ಲ ಇಲಾಖೆಗಳು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುತ್ತದೆ. ಇವತ್ತಿನ ದಿನ ಶುಭ ದಿನವಾಗಿದ್ದು ಶ್ರೀ ಬಸವೇಶ್ವರ ಜಾತ್ರೆ ಅದ್ದೂರಿ ಮೆರವಣಿಗೆಯಿಂದ ಜರುಗಿಸಲಾಯಿತು. ಲಿಂಗವೀರ ಕುಣಿತ, ಕೀಲ್ಕುದುರೆ ಕುಣಿತ, ಕೋಲಾಟ, ತೇರಿನ ಸುತ್ತ ಕುರಿಗಳನ್ನು ತಂದು ದಂಡನ್ನ ನೀಡಲಾಯಿತು.
ಸ್ವಾಮಿ ಇನ್ನೂ ದಿನೇ ದಿನ ಬೆಳೀತಾ ಇದ್ದಾನೆ ಅಂತ ಮರಳು ಬಸವೇಶ್ವರನ ಪವಾಡ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾಕಾಲ ಅನುಗ್ರಹ ಆಗಲಿ, ಬೆಳೀಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಓಂ ಶಾಂತಿ ಶಾಂತಿ ಶಾಂತಿ.
ಸ್ವಾಮಿ, ನೂರ ನೂರು ನೂರ ಒಂದು ವರ್ಷಗಳು ಕಳೆದು ಇತಿಹಾಸದಲ್ಲಿ ಶರಣರ ಒಂದು ಇತಿಹಾಸ ಇದೆ ಅಂತ ಹೇಳ್ತಾವ್ರೆ. ನೀವು ಏನು ಹೇಳ್ತೀರ ಸ್ವಾಮಿ?
ಮರಳು ಬಸವೇಶ್ವರ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಹ್ಯಾಂಗೋ ಹಿಂಗೆ ಋಷಿಮುನಿಗಳು ಶರಣರು ಬಂದು ಒಂದು ಇರಡಿ ಮರಳು ಇಟ್ಟುಬಿಟ್ಟು ನೂರ ಒಂದು ಬಿಂದಿಗೆ ನೀರು ಹಾಕಿದ್ರು. ಆ ನೂರ ಒಂದು ಬಿಂದಿಗೆ ನೀರು ಹಾಕಿದಾಗ ಎಲ್ಲ ಮರಳು ಕೊಚ್ಚೋಗಿ ಮೂರೇ ಮೂರು ಕಲ್ಲುಳಿದು ಅದೇ ಮರಳು ಬಸವೇಶ್ವರ ಉತ್ಪತ್ತಿಯಾಗಿದೆ. ಈಗ ಆ ಮರಳು ಬಸವಣ್ಣ ಕೆರೆದ್ರೆ ಮರಳು ಬರುತ್ತೆ ಉಸುಗು. ನಾವು ಒಂದು ಏಳು ಎರಡು ಸಾವಿರದ ಒಂಬತ್ತರಲ್ಲಿ ಬಂದಾಗ ಅದನ್ನು ದರ್ಶನ ಮಾಡಿದಾಗ ಸುಮಾರು ಎರಡರಿಂದ ಮೂರು ಅಡಿ ಇತ್ತು. ಈಗ ಐದು ಆರು ಅಡಿ ಆಗಿದೆ, ಐದು ಆರು ಅಡಿ ಆಗಿದೆ ಬಸವೇಶ್ವರ. ಹಾಗಾಗಿ ಬೆಳೀತಾ ಇದ್ದಾನೆ ಬಸವಣ್ಣ. ಆ ಗರ್ಭಗುಡಿಯನ್ನು ಕಟ್ಟಿದ್ರಿಂದ ಒಂದು ಸ್ವಲ್ಪ ನಿಂತಿದ್ದಾನೆ ಅಷ್ಟೇ ಅಂತ ಭಾಳ ಪವಾಡ. ಇಲ್ಲಿ ಯಾರು ಬಂದು ಸಂಕಲ್ಪ ಮಾಡ್ಕೊಂಡು ಹೋಗಿದ್ರೆ ಅವರಿಗೆ ಮರಳ ಬಸವೇಶ್ವರ ಅದೇ ರೀತಿ ಅನುಗ್ರಹ ಮಾಡಿದ ಅಂತಕ್ಕಂಥ.
ಅಂತೇಳಿ ಶುಭ ಸಂದರ್ಭ ನಾನು ತಿಳಿಸ್ತೇನೆ.
ಆಮೇಲೆ ಶರಣರು ಬರ್ತಾ ಇದ್ದಾರೆ ಅಂತ ಹೇಳಿ ಹಿಂದಿನ ಕಥೆಗಳಲ್ಲಿ, ಪುರಾತನಗಳಲ್ಲಿ ಹೇಳ್ತಾ ಇದ್ದಾರೆ ಸ್ವಾಮಿ. ಈಗ ಶರಣರು ಬರ್ತಾ ಹುಟ್ಟಿದಾರ ಅಥವಾ ಇನ್ನೂ ಬರ್ತಾ ಇದ್ದಾರಾ?
ಅವ್ರ ಪವಾಡ ಯಾರಿಗೂ ಗೊತ್ತಾಗಲ್ಲ.
ಹ್ಮ್.
ಭಗವಂತನ ಅನುಗ್ರಹ ಯಾವ ರೀತಿ ದರ್ಶನ ಆಗತ್ತ, ಯದ್ಭಾವಂ ತದ್ಭವತಿ. ತಾವು ಯಾವ ಥರ ಭಾವನೆ ಮಾಡ್ಕೊಂತಾರೋ ಆಗ ಬ ಭಗವಂತ ಪ್ರತ್ಯಕ್ಷ ಆಗ್ತಾನೆ. ಯಾಕಪ್ಪ ಅಂದರೆ ಅವನು ನೆನೆದರ ಮನದಲ್ಲಿರ್ತಾನೆ. ನೀವು ಯಾವ ಥರ ನೆನ್ಸ್ಕೊಂತೀರೋ ಅವನಲ್ಲಿರ್ತಾನೆ.
ಮರಳು ಬಸವೇಶ್ವರ ಸ್ವಾಮಿ ದೇವರ ಇತಿಹಾಸ ಚೇಳೂರಲ್ಲಿ ಚೇಳೂರು ಬಾಗಿಲು ಇತಿಹಾಸ ಇದೆ, ಊರು ಬಾಗಿಲು. ಹಾಗೂ ಹಿಂದೆ ಉತ್ತರ ಕರ್ನಾಟಕದಿಂದ ನೂರ ಒಂದು ಜನ ಶರಣರು ಮಾರ್ಗ ಮಧ್ಯದಲ್ಲಿ.